ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ನಡಹಳ್ಳಿ ತೇಜೋವಧೆಯನ್ನು ಖಂಡಿಸಿ ಎಪ್ರಿಲ್ ಏಳರಂದು ತಾಳಿಕೋಟೆ ಪಟ್ಟಣದಲ್ಲಿ ಕ್ಷೀರಾಭಿಷೇಕ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಯತ್ನಾಳರ ಉಚ್ಚಾಟನೆಯನ್ನು ಖಂಡಿಸಿ ಇತ್ತೀಚೆಗೆ ಪಟ್ಟಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಅವರನ್ನ ಅಪಮಾನಿಸಿ ಅವರ ತೇಜೋವಧೆ ಮಾಡಿರುವುದನ್ನು ನಗರ ಬಿಜೆಪಿ ಘಟಕ ಉಗ್ರವಾಗಿ ಖಂಡಿಸುತ್ತೆ ಅಂತ ಬಿಜೆಪಿ ಯುವ ಮುಖಂಡ ಶಿವಶಂಕರ ಹಿರೇಮಠ ಅವರು ತಿಳಿಸಿದರು. ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಎಲ್ಲ ಸಮಾಜದವರನ್ನ ಗೌರವಿಸುವಂಥ ವ್ಯಕ್ತಿಯಾಗಿದ್ದಾರೆ. ಅವರು ಯಾವ ವರ್ಗದ ಜನರ ವಿರುದ್ಧವೂ ಕೂಡ ಮಾತನಾಡಿಲ್ಲ. ಹಾಗಿದ್ರೂ ಕೂಡ ಕೆಲವು ವಿರೋಧಿಗಳು ಅವರನ್ನು ಗುರಿಯಾಗಿಸಿಕೊಂಡು ಅವರ ತೇಜೋವಧೆಗೆ ಇಳಿದಿದ್ದಾರೆ. ಅವರ ಈ ಕೆಟ್ಟ ಮನಸ್ಥಿತಿಯನ್ನು ವಿರೋಧಿಸಿ ಪಟ್ಟಣದಲ್ಲಿ ಏಪ್ರಿಲ್ ಏಳರಂದು ಸಂಜೆ ನಾಲ್ಕು ಗಂಟೆಗೆ ಬಿಜೆಪಿ ಕಾರ್ಯಕರ್ತರಾದ ನಾವು ಪಟ್ಟಣದಲ್ಲಿ ಶಾಂತಿಯುತ ಮೆರವಣಿಗೆಯನ್ನು ನಡೆಸಿ ಬಸವೇಶ್ವರ ವೃತ್ತದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ ಹಾಗೂ ನಡಹಳ್ಳಿಯವರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕವನ್ನು ಮಾಡಲಿದ್ದೇವೆ. ಎಲ್ಲ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು ಅಂತ ತಿಳಿಸಿದರು. ಪುರಸಭೆ ಸದಸ್ಯ ವಾಸುದೇವ ಹೆಬಸೂರು, ಮಾನ್ಸಿಂಗ್ ಕೋಕಟ್ನೂರು, ಜೈಸಿಂಗ್ ಮೂಲಿಮನಿ ನಡಹಳ್ಳಿ ತೇಜೋವಧೆಯನ್ನು ಉಗ್ರವಾಗಿ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿಯ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹಿರಿಯರು ಭಾಜಪ ನಾಯಕರಾದಂಥ ಮುರುಗಪ್ಪನ ಸರ್ಶೆಟ್ಟಿ ಅವರೇ, ಪುರಸಭೆಯ ಸದಸ್ಯರಾದಂಥ ವಾಸುದೇವ್ ಹೆಬ್ಸೂರಣ್ಣವರೇ, ಪುರಸಭೆಯ ನಾಮನಿರ್ದೇಶಿತ ಮಾಜಿ ಸದಸ್ಯರಾದಂಥ ಮಾನಸಿಕ್ ಕೊಕಟ್ನವರೇ, ಪುರಸಭೆಯ ಮಾಜಿ ಸದಸ್ಯರಾದಂಥ ಪ್ರಕಾಶ್ ಹಜೇರಿ ಅವರೇ, ಆಮೇಲೆ ಬಿಜೆಪಿ ಪಾರ್ಟಿಯ ಮಂಡಲ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಹಜೇರಿ ಅವರೇ, ನಮ್ಮ ಬಿಜೆಪಿಯ ನಾಯಕರಾದಂಥ ಮಾಜಿ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದಂಥ ರಾಘು ವಿಜಾಪುರ ಅವರೇ, ಬಾಬು ಕಾರಜೋಳ ಅವರೇ, ಮಲ್ಲು ಮೇಟಿ ಅವರೇ, ಬಸವರಾಜ್ ಭಟ್ಟಿ ಅವರೇ, ನಮ್ಮ ಬಿಜೆಪಿಯ ಮಂಡಲದ ಯುವ ಮೋರ್ಚಾದ ಒಬಿಸಿ ಮೋರ್ಚಾದ ಅಧ್ಯಕ್ಷರಾದಂಥ ಈಶ್ವರ್ ಹೂಗಾರ್ ಅವರೇ, ಕಕ್ಕುಸ ರಂಗರೇಶ್ ಅವರೇ, ವಿಠಲ್ ಮೊಯ್ತಿ ಅವರೇ, ಮಲ್ಲು ಕೊಡೇಕಲ್ ಅವರೇ, ಇನ್ನುಳಿದಂಥ ಗುರುರಾಜ್ ರೆಡ್ಡಿ ಅವರೇ, ಇನ್ನುಳಿದಂಥ ಎಲ್ಲ ನಾಯಕರು. ರಾಘು ವಿಜಾಪುರ ಅವರು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ಬಹಳ ಸರಳವಾಗಿ, ಬಹಳ ನೇರವಾಗಿ ಹೇಳಿದರು. ಇವತ್ತು ನಮ್ದು ಕೂಡ ಅದೇ. ಎಸ್ ಪಾಟೀಲ್ ನಡಹಳ್ಳಿ ಅವರು ನಾವು ಯಾರು ಪಂಚಮಸಾಲಿ ವಿರೋಧಿಗಳು ಅಲ್ಲ, ಬಸವನಗೌಡ ಯತ್ನಾಳ್ ಅವರ ವಿರೋಧಿಗಳು ಕೂಡ ಅಲ್ಲ. ಅದು ಪಾರ್ಟಿ ತಗೊಂಡಂತ ನಿರ್ಣಯ. ಪಾರ್ಟಿ ಯಾವ ರೀತಿ ನಿರ್ಣಯ ತಗೊಂಡೈತೆ ಇವತ್ತು ಬಿಜೆಪಿ ಅಂತ ನಾವು ಕೂಡ ಅದನ್ನು ಸ್ವಾಗತ ಮಾಡಬೇಕಾದಂತ ಅನಿವಾರ್ಯತೆ ಇರುತ್ತೆ. ಅದನ್ನು ಸ್ವಾಗತ ಮಾಡಿದ್ದು ಎಸ್ ಪಾಟೀಲ್ ನಡಹಳ್ಳಿ ಅವರು.
ಅವರು ಮಾಡಿದ್ದು ಇವತ್ತು ಪಾರ್ಟಿ ಎರಡು ವರ್ಷಗಳ ನಂತರ ಅವರನ್ನ ಉಚ್ಚಾಟನೆ ಮಾಡಿದ, ಪಾರ್ಟಿ ಘೋಷಣೆ ಮಾಡಿದ ನಂತರ ಬಿಜೆಪಿಯ ಯುವ ಮೋರ್ಚಾ, ಬಿಜೆಪಿಯ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಅವ್ರ ಕೆಲಸವನ್ನು ನಾವು ಮಾಡಿದ್ರು. ಪ್ರತಿಭಟನೆ ಮೊನ್ನೆ ಮಾಡಿದ ಪ್ರತಿಭಟನೆ ಮಾಡಲಿಕ್ಕೆ ಯಾರ್ದು ವಿರೋಧ ಇರಲಿಲ್ಲ. ವಿರೋಧ ಮಾಡುವಂತ ವ್ಯಕ್ತಿಗಳು ನಾವಲ್ಲ. ಅವತ್ತು ಪ್ರತಿಭಟನೆಯಲ್ಲಿ ಕೆಲವರು ಯಾರು ನಿಮ್ಗೆ ಗೊತ್ತಿರಲಿ, ಯಾರು ಬಿಜೆಪಿ ಕಾರ್ಯಕರ್ತರು ಆ ಸಂಸ್ಕಾರದವರಲ್ಲ. ಯಡಿಯೂರಪ್ಪರಿಗಾಗಿ, ವಿಜೇಂದ್ರವರಿಗಾಗಿ, ಎಸ್ ಪಾಟೀಲ್ ಅವರಿಗಾಗಿ ಅವತ್ತೇನು ಅವಮಾನ ಮಾಡ್ಯಾರ, ಅವರು ಯಾರು ಬಿಜೆಪಿ ಕಾರ್ಯಕರ್ತರಲ್ಲ. ಅವತ್ತು ಯಾರೋ ಬಂದ ತಕ್ಷಣ ಅವನ ಅವಮಾನ ಮಾಡುವಂತ ಕೆಲಸ ಮಾಡ್ಯಾರ, ಅದಕ್ಕೂ ನಮ್ಗೆ ನೋವಿಲ್ಲ. ಅದಕ್ಕ ಎಸ್ ಪಾಟೀಲ್ ಅವರು ಏನ್ ಮಾಡ್ಯಾರ, ಮುದ್ದೇಬಿಹಾಳ ಮತಕ್ಷೇತ್ರಕ್ಕೆ ಏನ್ ಮಾಡ್ಯಾರ ಅಂತ ಹೇಳಿ ಪ್ರತಿ ಗಲ್ಲಿ ಗಲ್ಲಿ ಹೋಗಿ ಕೇಳಿದ್ರ ಗಾಡಿಗಳು ಹೇಳ್ತಾವ, ಜನರು ಹೇಳ್ತಾವ, ರಸ್ತೆಗಳು ಹೇಳ್ತಾವ, ಲೈಟ್ಗಳು ಹೇಳ್ತಾವ, ಗುಡಿ ಗುಂಡಾರಗಳು ಹೇಳ್ತಾವ, ಆದಂತ ಮೂರ್ತಿಗಳು ಕೂಡ ಹೇಳ್ತಾವ. ಸುಮಾರು ಸ್ವತಂತ್ರ ಸಿಕ್ಕು ಎಪ್ಪತ್ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಮಹಾನ್ ವ್ಯಕ್ತಿಗಳ ಈ ಇಡೀ ಮುದ್ದೇಬಿಹಾಳ ಮತಕ್ಷೇತ್ರಗಳ ಮಹಾನ್ ವ್ಯಕ್ತಿಗಳ ಸರ್ಕಲ್ಗಳು ಇರಲಿಲ್ಲ, ಮಹಾನ್ ವ್ಯಕ್ತಿಗಳ ಮೂರ್ತಿಗಳಿರಲಿಲ್ಲ. ಒಂದಿಷ್ಟು ಮಾಡಿರ್ಬೋದು, ಒಂದಿಷ್ಟು ಮಾಡಿರ್ಲಿಕ್ಕಿಲ್ಲ. ಅಂಥದ್ರೊಳಗ ಬಸವಣ್ಣ, ಅಂಬೇಡ್ಕರ್, ವೀರೇಶ್ವರ ಶರಣರು, ಬಸ್ ಸ್ಟ್ಯಾಂಡು, ರಸ್ತೆಗಳು, ಲೈಟ್ಗಳು ಎಪ್ಪತ್ತೈದು ವರ್ಷದೊಳಗೆ ಯಾರೇನು ಮಾಡಿದ್ರಲ್ಲ ಅಷ್ಟು ಕೇವಲ ಐದೇ ವರ್ಷದಲ್ಲಿ ಯಾರಾದ್ರೂ ಮಾಡಿದ್ರ ಅದು ಸನ್ಮಾನ್ಯ ಶ್ರೀ ಬಿಜೆಪಿಯ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು. ನಡಹಳ್ಳಿ ಸಾಹೇಬ್ ಮಾಡಿಲ್ಲ, ಬಿಜೆಪಿಯ ನಡಹಳ್ಳಿ ಸಾಹೇಬರು, ಬಿಜೆಪಿ ಸರ್ಕಾರದಾಗಿದ್ದ ನಡಹಳ್ಳಿ ಸಾಹೇಬ್ ಇದ್ರಲ್ಲ, ಅವ್ರು ಮಾಡಿದಂತ ಕಾರ್ಯಚಟುವಟಿಕೆ. ಅವತ್ತು ಅವರಿಗೆ ಮಾಡಿದಂತ ಅವಮಾನ ನಮಗೆ ಬಹಳ ಖೇದ ಅನಿಸೈತಿ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವೆಲ್ಲರೂ ಕೂಡಿ ಅದನ್ನ ಖಂಡಿಸ್ತೇವೆ. ಅದನ್ನ ಖಂಡಿಸ್ತೇವೆ ಹೊರತು ನಾವು ಯಾವುದೇ ರೀತಿ ಯಾರ ಮೇಲೂ ದ್ವೇಷ ರಾಜಕಾರಣ ಮಾಡುವಂಥವ್ರು ನಾವು ಯಾರೂ ಅಲ್ಲ, ಮುಂದೂ ಮಾಡಲ್ಲ. ಯಾಕಂದ್ರೆ ಅವ್ರು ಮಾಡಿದವರು ನಮ್ಮ ಕಾರ್ಯಕರ್ತರು ಇರ್ಬೋದು, ನಮ್ಮ ಅವರು ಕೂಡ ಆ ಸಮಾಜದವರು ಕೂಡ ನಮ್ಮ ಬಿಜೆಪಿಯ ಕಾರ್ಯಕರ್ತರೇ. ಅವ್ರಿಗೆ ನೋವಾಗಿದೆ, ನೋವಾಗಿದ್ದಕ್ಕೆ ಪ್ರತಿಭಟನೆ ಮಾಡಬೇಕು. ಅದನ್ನು ಅವ್ರು ನಮ್ಮವ್ರು ಎಲ್ಲರೂ ಪ್ರತಿಭಟನೆ ಮಾಡ್ಯಾರ, ಅದ್ರ ಒಂದಿಷ್ಟು ಮಂದಿ ಒಳ ಹೋಗ್ಕೊಂಡಿದ್ರು, ಅವ್ರು ಅಂತ ಕೆಲಸ ಮಾಡ್ಯಾರ. ಅದ್ರ ಬಗ್ಗೆ ಕೇಳಿಲ್ಲ, ಅದನ್ನ ಖಂಡನೆ ಐತಿ. ಅದಕ್ಕೋಸ್ಕರ ನಾವೇನ್ ಮಾಡಕತ್ತೀವಿ ಅಂದ್ರೆ ಸೋಮವಾರ ದಿವಸ ಏನು ನಮ್ಮ ಸಾಯಂಕಾಲ ನಾಲ್ಕು ಗಂಟೆಗೆ, ಸೋಮವಾರ ದಿವಸ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಅವ್ರೇನು ಅವಮಾನ ಮಾಡ್ಯಾರ, ಅವಮಾನವನ್ನ ಬಿಜೆಪಿ ಕಾರ್ಯಕರ್ತರು ನಾವೆಲ್ಲರೂ ಕೂಡಿ ಆ ಫೋಟೋಗಳಿಗೆ, ಅಂದ್ರೆ ಯಡಿಯೂರಪ್ಪನ ಸಾಹೇಬರಿಗೆ, ವಿಜೇಂದ್ರ ಸಾಹೇಬರ ಫೋಟೋಗಳಿಗೆ, ನಡಹಳ್ಳಿ ಸಾಹೇಬರ ಫೋಟೋಗಳಿಗೆ ಕ್ಷೀರಾಭಿಷೇಕ ಮಾಡುವ ಮುಖಾಂತರ ಮತ್ತೊಮ್ಮೆ ಅವರು ನಮ್ಮ ನಾಯಕರು, ಅವ್ರಿಗೆ ಈ ರೀತಿ ಮತ್ತೊಮ್ಮೆ ಯಾರು ಮಾಡಬಾರ್ದು, ಯಾರು ಅವ್ರಿಗೆ ಅಷ್ಟೇ ಅಲ್ಲ ಮತ್ತೊಬ್ಬ ಯಾವ ನಾಯಕರು ಆ ರೀತಿ ಮಾಡಿದ್ರೆ ಅದು ತಪ್ಪೇ. ರಾಜಕಾರಣದಲ್ಲಿ ರಾಜಕಾರಣವನ್ನ ಹೇಗೆ ಮಾಡಬೇಕಂದ್ರೆ ಪ್ರತಿಭಟನೆ ಮಾಡೋದು ಹಕ್ಕು, ಪ್ರತಿಭಟನೆ ಮಾಡಕ್ಕೆ ಯಾರು ಬೇಡನಲ್ಲ. ಆ ಪ್ರತಿಭಟನೆ ದ್ವೇಷವಾಗಿ ಮಾರ್ಪಾಡಾಗಬಾರ್ದು. ಬಹಳ ಖುಷಿಯಿಂದ, ಯಾಕಂದ್ರೆ ಎಲ್ಲ ಲೀಡರ್ಗಳು ಎಲ್ಲರೂ ಅಲ್ಲಿ ಮ್ಯಾಗ ಎಲ್ಲರೂ ಒಂದೇ ಇರ್ತಾರೆ. ನಾವು ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ನಾವೆಲ್ಲರೂ ಕೂಡಿ ಎಲ್ಲರೂ ದಿವಸ ಮುಖ ನೋಡ್ಬೇಕು. ನಾವು ದಿವಸ ಮುಖ ನೋಡುವಂತ ಸಂದರ್ಭದಲ್ಲಿ ಯಾರು ದ್ವೇಷ ರಾಜಕಾರಣ ಮಾಡುವಂತ ಮತ್ತು ಯಾರೇ ಇಂಥ ಕೆಟ್ಟ ಕೆಲಸಕ್ಕೆ ಇನ್ನು ಮುಂದಾಗಲಿ ಹೋಗಬಾರ್ದು. ಬಿಜೆಪಿಯನ್ನ ಮತ್ತೊಮ್ಮೆ ಕಟ್ಟಿ ಮತ್ತೊಮ್ಮೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರೋಣ, ಕಾಂಗ್ರೆಸ್ ದುರಾಡಳಿತದ ಬಗ್ಗೆ ಹೋರಾ ಹೋರಾಟವನ್ನು ಮಾಡೋಣ, ಮತ್ತೊಮ್ಮೆ ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಒಂದಾಗಿ ಮುಂದಿನ ದಿವಸಗಳಲ್ಲಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಮುಂದೆ ವಾಸುದೇವ ಅವರು ಎರಡು ಮಾತಾಡ್ತಾರೆ.